ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಸುಂದರಕಾಂಡದಲ್ಲಿ ಹನುಮಂತನು ಅಶೋಕವನವನ್ನು ಪ್ರವೇಶಿಸಿ ಶಿಂಶುಪ ವೃಕ್ಷವನ್ನು ನೋಡಿದುದು ಎಂಬ 14ನೆಯ ಸರ್ಗಕ್ಕೆ ಸ್ವಾಗತ. ಇನ್ನು ಸೀತೆಯನ್ನು ಹುಡುಕಲು ಸ್ಥಳವೇ ಇಲ್ಲವೆಂದು ಎಲ್ಲ ಇಡೀ ಲಂಕೆಯನ್ನೇ ಹುಡುಕಿ ನೋಡಿದುದಾಯಿತೆಂದು ಹತಾಶನಾಗಿದ್ದ ಹನುಮಂತನಿಗೆ ಅಂತಿಮವಾಗಿ ಅಶೋಕವನವು ಗೋಚರಿಸಿದೆ. ಇದೊಂದು ಪ್ರದೇಶವನ್ನು ಇನ್ನೂ ನೋಡಿಲ್ಲವೆಂದುಕೊಂಡಾಗ ತನಗೆ ಮನಸ್ಸಿಗೆ ಬಂದ ಎಲ್ಲ ದೇವಾನುದೇವತೆಗಳಿಗೂ ಕೈಮುಗಿಯುತ್ತಾ ತನ್ನ ಕಾರ್ಯಸಿದ್ಧಿಯಾಗಲೆಂದು ಬೇಡುತ್ತಾ ಆ ಅಶೋಕವನವನ್ನು ಹನುಮಂತನು ಪ್ರವೇಶಿಸುತ್ತಿರುವನು. ಮಹಾ ತೇಜಸ್ವಿಯಾದ ಹನುಮಂತನು ಹೀಗೆ ಮುಹೂರ್ತ ಕಾಲದವರೆಗೆ ಧ್ಯಾನಿಸುತ್ತಿದ್ದು ಅಶೋಕವನಕ್ಕೆ ಹೋಗಬೇಕೆಂದು ಮನಸ್ಸಿನಲ್ಲಿ ನಿರ್ಧರಿಸಿಕೊಂಡು ಆಗಲೇ ಆ ಅರಮನೆಯ ಪ್ರಾಕಾರದಿಂದಿಳಿದು ಅಶೋಕವನ ಪ್ರಾಕಾರಕ್ಕೆ ಹಾರಿ ಕುಳಿತನು. ಆ ಪ್ರಾಕಾರದ ಮೇಲೆ ಕುಳಿತ ಹಾಗೆಯೇ ಆ ತೋಟದ ಮೇಲೆ ಕಣ್ಣಿಟ್ಟು ವಸಂತ ಕಾಲವು ಪ್ರಾರಂಭವಾದುದರಿಂದ ಚೆನ್ನಾಗಿ ಪುಷ್ಪಿಸಿದ ಅಲ್ಲಿನ ನಾನಾ ಬಗೆಯ ಗಿಡಗಳನ್ನು ನೋಡಿದನು. ವಾಸ್ತವವಾಗಿ ಇನ್ನೂ ವಸಂತಕಾಲವು ಪ್ರಾಪ್ತವಾಗಿರುವುದಿಲ್ಲ, ಇನ್ನೂ ಸಾಕಷ್ಟು ಸಮಯವಿರುತ್ತದೆ. ಆದರೆ ಅಲ್ಲಿನ ಗಿಡ ಮರಗಳು ಈಗಾಗಲೇ ಪುಷ್ಪಿಸಿರುವುದರಿಂದ ಕವಿಯು ಈ ರೀತಿಯಾಗಿ ವರ್ಣಿಸುತ್ತಿರುವರು. ಅಲ್ಲಿ ಪುಷ್ಪ ಭರಿತಗಳಾದ ಸಾಲೆ, ಅಸುಗೆ, ಉದ್ದಾಟಕಿ, ನಾಗಕೇಸರ, ಮಾವು, ಮರ್ಕಟಕ ಮೊದಲಾದ ವೃಕ್ಷಗಳೆಲ್ಲವನ್ನೂ ಕಂಡನು. ಅವುಗಳನ್ನು ನೋಡಿದೊಡನೆ ಅವನು ನಾಣಿನಿಂದ ಹೊರಟ ಬಾಣದಂತೆ ಅತಿವೇಗದಿಂದ ಹಾರಿ ಬಂದು ಅನೇಕ ಲತೆಗಳಿಂದ ತುಂಬಿದುದಾಗಿಯೂ ಮಾವಿನ ತೋಪುಗಳಿಂದ ನಿಬಿಡವಾಗಿಯೂ ಇದ್ದ ಒಂದು ಮರದ ಗುಂಪಿನಲ್ಲಿ ಇಳಿದನು. ಆ ತೋಟದಲ್ಲಿಯೂ ಚಿತ್ರ ವಿಚಿತ್ರಗಳಾದ ಗಿಡಗಳು ರೇಖೆ ಕಟ್ಟಿದಂತೆ ಬೆಳೆದಿರುವವು. ಅಲ್ಲಲ್ಲಿ ಪಕ್ಷಿಗಳು ಕಿವಿಗಿಂಪಾಗಿ ಕೂಗುತ್ತಿರುವವು. ಬೆಳ್ಳಿಯಂತೆಯೂ ಬಂಗಾರದಂತೆಯೂ ಬಣ್ಣವುಳ್ಳ ನಾನಾ ಜಾತಿಯ ವೃಕ್ಷಗಳು ತುಂಬಿರುವವು. ಪಕ್ಷಿಗಳಿಂದಲೂ ಮೃಗ ಸಮೂಹಗಳಿಂದಲೂ ವಿಚಿತ್ರವಾದ ಆ ತೋಪಿನಲ್ಲಿ ಬೇರೆ ಬೇರೆ ಜಾತಿಯ ಗಿಡಗಳುಳ್ಳ ಸಣ್ಣ ತೋಟಗಳು ಅನೇಕವಾಗಿರುವವು. ಈ ವೃಕ್ಷ ಸಮೂಹಗಳಿಂದ ಚಿತ್ರಿತವಾದ ಆ ತೋಟವು ಉದಯಕಾಲದ ಸೂರ್ಯನಂತೆಯೇ ಪ್ರಕಾಶಿಸುವುದು. ಬಗೆ ಬಗೆಯ ಹೂಗಿಡಗಳು, ಹಣ್ಣು ಗಿಡಗಳು ಸುತ್ತಲೂ ಹಬ್ಬಿ ಬೆಳೆದಿರುವವು. ಮದಿಸಿದ ಕೋಗಿಲೆಗಳು, ಭ್ರಮರಗಳು ಎಡಬಿಡದೆ ಅದನ್ನು ಆಶ್ರಯಿಸಿರುವವು. ಸಮಸ್ತ ಜನಗಳಿಗೂ ಸಂತೋಷಕರವಾಗಿ ಅನೇಕ ಮೃಗಪಕ್ಷಿಗಳನ್ನು ಉಲ್ಲಾಸಗೊಳಿಸುತ್ತಿರುವ ಆ ವಸಂತ ಕಾಲದಲ್ಲಿ ಆಂಜನೇಯನು ಆ ತೋಟಕ್ಕೆ ಪ್ರವೇಶಿಸಿ ಸೀತೆಯನ್ನು ಹುಡುಕುವುದಕ್ಕಾಗಿ ಅಲ್ಲಲ್ಲಿ ಸುತ್ತಿ ಬರುತ್ತಿದ್ದನು.
ಎಲ್ಲಿ ನೋಡಿದರೂ ಮದಿಸಿದ ನವಿಲುಗಳು ಕೇಕಾಧ್ವನಿಯಿಂದ ಕೂಗುತ್ತಿದ್ದವು. ನಾನಾ ಜಾತಿಯ ಪಕ್ಷಿ ಸಮೂಹಗಳು ಅಸಂಖ್ಯಾತವಾಗಿ ತಿರುಗುತ್ತಿದ್ದವು. ಹನುಮಂತನು ಅಲ್ಲಿ ರಾಜಪುತ್ರಿಯಾದ ಸೀತೆಯನ್ನು ಹುಡುಕುತ್ತಿರುವಾಗ ಅವನ ಸಂಚಾರದಿಂದಲೇ ಅಲ್ಲಿನ ಮರಗಳು ಕದಲುತ್ತಿದ್ದುದರಿಂದ ಆ ಮರಗಳ ಮೇಲೆ ಅಲ್ಲಲ್ಲಿ ಸುಖವಾಗಿ ನಿದ್ರಿಸುತ್ತಿದ್ದ ಹಕ್ಕಿಗಳು ತಟ್ಟನೆ ಎಚ್ಚರಗೊಂಡು ಮೇಲೆ ಹಾರುತ್ತಿದ್ದವು. ಆ ಹಕ್ಕಿಗಳ ಹಾರಾಟದಲ್ಲಿ ಅವುಗಳ ರೆಕ್ಕೆಯ ಗಾಳಿಗೆ ಅಲ್ಲಿನ ಗಿಡಗಳು ಬಹಳವಾಗಿ ಅಲುಗಿ ನಾನಾ ಬಣ್ಣದ ಹೂಗಳನ್ನು ಚೆಲ್ಲುತ್ತಿದ್ದವು. ಹೀಗೆ ಮರಗಳಿಂದ ಉದುರಿದ ಪುಷ್ಪ ವರ್ಷದಿಂದ ಮುಚ್ಚಿದ ಮೈಯುಳ್ಳ ಹನುಮಂತನು ಆ ಅಶೋಕವನ ಮಧ್ಯದಲ್ಲಿ ಅಲಂಕಾರಾರ್ಥವಾಗಿ ಮಾಡಿಟ್ಟಿರುವ ಒಂದು ಹೂವಿನ ಬೆಟ್ಟದಂತೆ ಕಾಣುತ್ತಿದ್ದನು. ಮರಗಳ ನಡುವೆ ನುಗ್ಗಿ ನುಗ್ಗಿ ಸಮಸ್ತ ದಿಕ್ಕುಗಳನ್ನು ಸುತ್ತಿ ಬರುತ್ತಿದ್ದ ಆ ಆಂಜನೇಯನನ್ನು ನೋಡಿ ಸಮಸ್ತ ಭೂತಗಳು ಆ ವನವನ್ನು ಪ್ರವೇಶಿಸಿರುವ ಮೂರ್ತಿಮಂತನಾದ ವಸಂತನೆಂದೇ ಭಾವಿಸಿದವು. ಮರಗಳಿಂದ ಉದುರಿ ಬಿದ್ದ ಬಗೆ ಬಗೆಯ ಹೂಗಳಿಂದ ವ್ಯಾಪ್ತವಾದ ಆ ವನಭೂಮಿಯು ವಿಚಿತ್ರಾಭರಣ ಭೂಷಿತೆಯಾದ ಒಂದು ಸ್ತ್ರೀಯಂತೆ ಕಾಣುತ್ತಿತ್ತು. ಮಹಾಬಲಾಢ್ಯನಾದ ಹನುಮಂತನು ಅಲ್ಲಲ್ಲಿ ವೃಕ್ಷಗಳನ್ನು ಕೈಯಿಂದ ಹಿಡಿದು ಆಡಿಸುತ್ತಿರಲು ಆ ಗಿಡಗಳಲ್ಲಿ ಒಂದೆಲೆಯಾಗಲಿ, ಒಂದು ಹೂವಾಗಲಿ, ಒಂದು ಹಣ್ಣಾಗಲೀ ಇಲ್ಲದೆ ಅವೆಲ್ಲವೂ ಮೋಟು ಮರಗಳಂತಾಗಿ ಜೂಜಿನಲ್ಲಿ ತಮ್ಮ ಬಟ್ಟೆ ಬರೆಗಳನ್ನು ಒಡವೆ ವಸ್ತುಗಳನ್ನು ಸೋತು ನಿಂತಿರುವ ಧೂರ್ತರಂತೆ ಕಾಣುತ್ತಿದ್ದವು. ಮಹಾ ವೇಗಶಾಲಿಯಾದ ಹನುಮಂತನಿಂದ ಕದಲಿಸಲ್ಪಟ್ಟ ಗಿಡಗಳೆಲ್ಲವೂ ಹಣ್ಣು, ಹೂವು, ಎಲೆ ಮುಂತಾದವುಗಳೊಂದೂ ಇಲ್ಲದೆ ಒಣಗಿದ ಮರಗಳಂತಾದವು. ಮತ್ತು ಅವು ಬಿರುಗಾಳಿಯ ಬಡಿತಕ್ಕೆ ಸಿಕ್ಕಿದಂತೆ ಕೇವಲ ಸ್ಕಂಧ ಮಾತ್ರವನ್ನೇ ನೆಮ್ಮಿ ನಿಂತಿದ್ದವು. ಮೇಲಿದ್ದ ಪಕ್ಷಿಗಳೆಲ್ಲವೂ ಚೆಲ್ಲಾಚದುರಾಗಿ ಹಾರಿದವು. ಈ ಆಂಜನೇಯನು ಮುಟ್ಟಿದ ಒಂದೊಂದು ಮರವು ಯಾವ ಕೆಲಸಕ್ಕೂ ಬಾರದಂತಾಯಿತು. ಹೀಗೆ ಹನುಮಂತನು ತನ್ನ ಬಾಲದಿಂದಲೂ ಕೈಗಳಿಂದಲೂ ಕಾಲುಗಳಿಂದಲೂ ಅಲ್ಲಲ್ಲಿ ಮರಗಳನ್ನು ಹಿಡಿದು ಕದಲಿಸುತ್ತಿರಲು ಮುರಿದು ಬಿದ್ದ ಆ ಮರದ ತುಂಡುಗಳಿಂದ ಅಶೋಕ ವನಿತೆಯು ರತಿಕ್ರೀಡೆಯ ಸಂಭ್ರಮದಲ್ಲಿ ಬಿಚ್ಚಿದ ತಲೆಗೂದಲುಗಳಿಂದಲೂ ಕದಲಿದ ಕುಂಕುಮದಿಂದಲೂ ಕಂದಿದ ತುಟಿಯಿಂದಲೂ ಉಗುರಿನ ಗಾಯಗಳಿಂದಲೂ ಹಲ್ಲಿನ ಗುರುತುಗಳಿಂದಲೂ ಕೂಡಿ ಶೋಭಿಸುವ ಯೌವನ ಸ್ತ್ರೀಯಂತೆ ಕಾಣುತ್ತಿತ್ತು. ವಿಂಧ್ಯ ಪರ್ವತದ ಮೇಲೆ ಮಲಗಿದ ಮೇಘ ಸಮೂಹವನ್ನು ಮಳೆಗಾಳಿಯು ಅಪ್ಪಳಿಸಿ ಚದುರಿಸುವಂತೆ ಹನುಮಂತನು ತನ್ನ ಬಲದಿಂದ ಆ ವನದ ಗಿಡ ಬಳ್ಳಿಗಳೆಲ್ಲವನ್ನು ಕಿತ್ತೆಸೆಯುತ್ತಿದ್ದನು. ಮತ್ತು ಆ ವನದ ನಡು ನಡುವೆ ಹನುಮಂತನು ಅಲ್ಲಲ್ಲಿ ರತ್ನದ ನೆಲಗಟ್ಟುಗಳನ್ನು, ಚಿನ್ನ ಬೆಳ್ಳಿಯ ಮೈದಾನಗಳನ್ನು, ವಿವಿಧಾಕಾರವುಳ್ಳ ಬಾವಿಗಳನ್ನು ಕಂಡನು. ಅವೆಲ್ಲವೂ ತಿಳಿನೀರಿನಿಂದ ತುಂಬಿ ಅತಿ ರಮಣೀಯವಾಗಿದ್ದುವಲ್ಲದೆ ಒಂದೊಂದು ಬಾವಿಯು ರತ್ನದ ಸೋಪಾನಗಳಿಂದಲೂ ಮುತ್ತು ಹವಳಗಳ ಮಳಲು ದಿಣ್ಣೆಗಳಿಂದಲೂ ಸ್ಫಟಿಕದ ನೆಲಗಟ್ಟುಗಳಿಂದಲೂ ಚಿತ್ರ ವಿಚಿತ್ರಗಳಾದ ಬಂಗಾರದ ತೀರ ವೃಕ್ಷಗಳಿಂದಲೂ ಶೋಭಿಸುತ್ತಿದ್ದವು. ಆ ಬಾವಿಗಳೆಲ್ಲವೂ ಅರಳಿದ ತಾವರೆಗಳಿಂದಲೂ ನೈದಿಲೆಗಳಿಂದಲೂ ತುಂಬಿದ್ದವು. ಚಕ್ರವಾಕಗಳು, ನೀರ್ಕೋಳಿಗಳು, ಹಂಸ ಸಾರಸಾದಿ ಪಕ್ಷಿಗಳು ಕಿವಿಗಿಂಪಾಗಿ ಕೂಗುತ್ತಿದ್ದವು. ಅಲ್ಲಲ್ಲಿ ಅನೇಕ ತೀರ ವೃಕ್ಷಗಳಿಂದ ತುಂಬಿ ವಿಸ್ತಾರವಾಗಿ ಪ್ರವಹಿಸುತ್ತಿದ್ದ ನದಿಗಳು ಕಾಣುತ್ತಿದ್ದವು. ಅಲ್ಲಿನ ಒಂದೊಂದು ನದಿಯು ಅಮೃತದಂತೆ ರುಚಿಯಾದ ನೀರಿನಿಂದ ತುಂಬಿ ನೂರಾರು ಲತೆಗಳಿಂದ ಪರಿವೃತವಾಗಿರುವುದು. ಒಂದೊಂದು ನದಿಯು ಕಲ್ಪವೃಕ್ಷದ ಹೂಗಳಿಂದ ಹೊದಿಸಲ್ಪಟ್ಟಿರುವುದು. ಅವುಗಳ ಸುತ್ತಲೂ ಬಗೆ ಬಗೆಯ ಪೊದೆಗಳು ದಟ್ಟವಾಗಿ ತುಂಬಿ ಬೆಳೆದಿರುವವು. ನಡು ನಡುವೆ ಕಣಗಿಲೆ ಗಿಡಗಳು ಪುಷ್ಪಭರಿತಗಳಾಗಿ ಶೋಭಿಸುವವು. ಇವೆಲ್ಲವನ್ನೂ ನೋಡುತ್ತಾ ಆಂಜನೇಯನು ಮುಂದೆ ಬಂದಾಗ ಉನ್ನತವಾದ ಶಿಖರವುಳ್ಳದ್ದಾಗಿ ಮೇಘಕ್ಕೆ ಸಮಾನವಾಗಿ ಅತಿ ರಮಣೀಯವಾಗಿದ್ದ ಜಗತಿ ಪರ್ವತವೆಂಬ ಒಂದು ಮಣ್ಣಿನ ಬೆಟ್ಟವನ್ನು ಕಂಡನು. ಆ ಪರ್ವತ ಶಿಖರವು ಮಹೋನ್ನತವಾಗಿ ಅತಿ ವಿಚಿತ್ರವಾಗಿ ನಾಲ್ಕು ಕಡೆಗೂ ಹಬ್ಬಿ ಬೆಳೆದಿರುವುದು. ಅಲ್ಲಲ್ಲಿ ಕಲ್ಲಿನ ಮಂಟಪಗಳು, ಬಗೆ ಬಗೆಯ ವೃಕ್ಷಗಳು ಕಾಣುತ್ತಿರುವವು. ಆಂಜನೇಯನು ಆ ಪರ್ವತದ ಸೊಗಸನ್ನು ಸುತ್ತಲೂ ಕಣ್ಣಿಟ್ಟು ನೋಡುವಾಗ ಪ್ರಳಯ ಕಲಹದಲ್ಲಿ ನಾಯಕನ ತೊಡೆಯಿಂದ ನೂಕಲ್ಪಡುವ ಯುವತಿಯಂತೆ ಆ ಬೆಟ್ಟದಿಂದ ಇಳಿಯುವ ಒಂದು ನದಿಯನ್ನು ನೋಡಿದನು. ಹಣ್ಣುಗಳ ಭಾರದಿಂದ ಆ ನದಿಯ ನೀರನ್ನು ಮುಟ್ಟುವಂತೆ ಬಗ್ಗಿದ ಕೊಂಬೆಗಳುಳ್ಳ ಅಲ್ಲಿನ ತೀರ ವೃಕ್ಷಗಳೆಲ್ಲವೂ ಪ್ರಣಯ ಕುಪಿತೆಯಾಗಿ ನಾಯಕನನ್ನು ಧಿಕ್ಕರಿಸಿ ವೇಗದಿಂದ ಹೋಗುತ್ತಿರುವ ಯುವತಿಯನ್ನು ಆಕೆಯ ಪ್ರಿಯ ಬಂಧುಗಳು ಕೈಯಡ್ಡಗಟ್ಟಿ ಸಮಾಧಾನಪಡಿಸುವಂತೆ ಕಾಣುತ್ತಿದ್ದವು. ಹಾಗೆಯೇ ಆ ನದಿ ಪ್ರವಾಹವು ಆ ಕೊಂಬೆಗಳಿಗೆ ಬಡಿದು ಸ್ವಲ್ಪವಾಗಿ ಹಿಂದಕ್ಕೆ ಸರಿಯುತ್ತಿರಲು ಬಂಧುಗಳ ಮಾತನ್ನು ಮೀರಲಾರದೆ ಕೋಪವನ್ನು ಬಿಟ್ಟು ಸಮಾಧಾನ ಹೊಂದಿ ತನ್ನ ಪ್ರಿಯನ ಸಮೀಪಕ್ಕೆ ಹಿಂತಿರುಗುವ ನಾಯಕಿಯಂತೆ ಕಾಣುತ್ತಿತ್ತು. ಮತ್ತು ಹನುಮಂತನು ಅಲ್ಲಲ್ಲಿ ಅನೇಕ ಪಕ್ಷಿಗಳಿಂದ ತುಂಬಿದ ತಾವರೆ ಕೊಳಗಳನ್ನು, ತಿಳಿನೀರಿನಿಂದ ತುಂಬಿದ ಕೃತ್ರಿಮ ಸರೋವರಗಳನ್ನು ನೋಡಿದನು. ಆ ಕೊಳಗಳೆಲ್ಲವೂ ಮುತ್ತಿನ ಮರಗಳಿಂದಲೂ ರತ್ನದ ಸೋಪಾನಗಳಿಂದಲೂ ಶೋಭಿಸುತ್ತಿದ್ದವು. ಆ ಪ್ರದೇಶಗಳೆಲ್ಲವೂ ಅನೇಕ ಮೃಗ ಸಮೂಹಗಳಿಂದಲೂ ವಿಚಿತ್ರ ವನಗಳಿಂದಲೂ ಅತಿ ಮನೋಹರವಾಗಿದ್ದವು. ವಿಶ್ವಕರ್ಮ ನಿರ್ಮಿತಗಳಾದ ಮಹೋನ್ನತ ಸೌಧಗಳಿಂದಲೂ ಕೃತ್ರಿಮ ವನಗಳಿಂದಲೂ ಆ ಅಶೋಕವನವು ಸುತ್ತಲೂ ಅಲಂಕರಿಸಲ್ಪಟ್ಟಂತೆ ಕಾಣುತ್ತಿತ್ತು. ಅಲ್ಲಿ ಯಾವ ಹೂ ಗಿಡಗಳಾಗಲಿ ಹಣ್ಣು ಗಿಡಗಳಾಗಲಿ ಅಂದವಾದ ಮೇಲ್ಕಟ್ಟುಗಳಿಂದಲೂ ವಿಸ್ತಾರವಾದ ಜಗುಲಿಗಳಿಂದಲೂ ಆ ಜಗುಲಿಯನ್ನು ಹತ್ತುವುದಕ್ಕೆ ತಕ್ಕ ಸುವರ್ಣ ಸೋಪಾನಗಳಿಂದಲೂ ಶೋಭಿಸುತ್ತಿದ್ದವು.
ಹೀಗೆ ಸರ್ವೋತ್ತಮ ಸೌಭಾಗ್ಯವುಳ್ಳ ಆ ವನದ ಸೊಬಗನ್ನು ಆಂಜನೇಯನು ಸುತ್ತಿ ಸುತ್ತಿ ನೋಡುತ್ತಾ ಮುಂದೆ ಬರುವಾಗ ಅನೇಕ ಲತೆಗಳಿಂದ ಪರಿವೃತವಾಗಿಯೂ ಎಲೆಗಳಿಂದ ನಿಬಿಡವಾಗಿಯೂ ಸುತ್ತಲೂ ಚಿನ್ನದ ಜಗತಿ ಕಟ್ಟಿನಿಂದ ಶೋಭಿತವಾಗಿಯೂ ಇದ್ದ ಸುವರ್ಣಮಯವಾದ ಒಂದು ಶಿಂಶುಪಾ ವೃಕ್ಷವನ್ನು ಕಂಡನು. ಮತ್ತು ಆ ಮರದ ಸುತ್ತಲೂ ಚಿತ್ರ ವಿಚಿತ್ರವಾಗಿ ಮಾಡಿದ ನೆಲಗಟ್ಟುಗಳನ್ನು, ಕಟ್ಟೆಗಳನ್ನು, ನೀರು ಕಟ್ಟುವ ಕಾಲುವೆಗಳನ್ನು, ಅಗ್ನಿಯಂತೆ ಧಗಧಗಿಸುವ ಇನ್ನೂ ಕೆಲವು ಬೇರೆ ಸುವರ್ಣ ವೃಕ್ಷಗಳನ್ನು ಕಂಡನು. ಸುಮೇರು ಪರ್ವತದ ಕಾಂತಿಯಿಂದ ತುಂಬಿದ ಸೂರ್ಯನಂತೆ ಆ ಸುವರ್ಣ ವೃಕ್ಷಗಳ ಕಾಂತಿಯಿಂದ ಮುಚ್ಚಿದ ಮೈಯುಳ್ಳ ಈತನು ತನ್ನನ್ನೇ ತಾನು ನೋಡಿಕೊಳ್ಳುತ್ತಾ, ಭಲೆ, ಈಗ ನಾನೊಂದು ಚಿನ್ನದ ಕಪಿಯಾದೆನು ಎಂದು ಹರ್ಷಿಸುತ್ತಿದ್ದನು. ಹೀಗೆ ಅನೇಕ ಸುವರ್ಣ ಲತೆಗಳಿಂದ ಪರಿವೃತವಾಗಿಯೂ ಮಂದ ಮಾರುತದಿಂದ ಚಾಲಿತವಾಗಿಯೂ ಅಲ್ಲಲ್ಲಿ ಕಟ್ಟಿದ ಕಿರುಗೆಜ್ಜೆಗಳ ಧ್ವನಿಯಿಂದ ಶೋಭಿತವಾಗಿಯೂ ಇದ್ದ ಶಿಂಶುಪ ವೃಕ್ಷವನ್ನು ನೋಡಿ ನೋಡಿ ವಿಸ್ಮಯಪಡುತ್ತಾ ಪುಷ್ಪಿಸಿದ ಕೊನೆಗಳಿಂದಲೂ ಎಳೆ ಚಿಗುರುಗಳಿಂದಲೂ ಅಂದವಾದ ಎಲೆಗಳಿಂದಲೂ ತುಂಬಿ ಅತಿ ಮನೋಹರವಾದ ಆ ಶಿಂಶುಪ ವೃಕ್ಷದ ಒಂದು ಶಾಖೆಯ ಮೇಲೆ ಹತ್ತಿ ಕುಳಿತು ತನ್ನಲ್ಲಿ ತಾನು, ನಾನು ಇಲ್ಲಿಯೇ ಕುಳಿತು ಸೀತೆಯನ್ನು ಹುಡುಕುವೆನು. ಆ ಸೀತೆಯಂತೂ ರಾಮನನ್ನು ಕಾಣದೆ ಕುದಿಯುತ್ತಿರುವಳು. ಆ ದುಃಖೋಪಶಮನಾರ್ಥವಾಗಿ ಇಲ್ಲಿಗೆ ಬಂದು ಸಂಚರಿಸಬಹುದು. ಸೀತೆಯನ್ನು ಕಂಡುಹಿಡಿಯಬೇಕಾದರೆ ಇದೇ ಸರಿಯಾದ ಸ್ಥಳವು. ದುರಾತ್ಮನಾದ ರಾವಣನಿಗೆ ಸೇರಿದ್ದರೂ ಈ ತೋಟವು ರಮ್ಯವಾಗಿಯೇ ಇರುವುದು. ಅಲ್ಲಲ್ಲಿ ಸಂಪಿಗೆ ಗಿಡಗಳು, ಚಂದನ ವೃಕ್ಷಗಳು, ವಕುಳ ವೃಕ್ಷಗಳು ಈ ವನಕ್ಕೆ ಅಲಂಕಾರಪ್ರಾಯವಾಗಿರುವವು. ಅನೇಕ ಪಕ್ಷಿಗಳಿಗೆ ಆಶ್ರಯವಾದ ಈ ತಾವರೆ ಕೊಳವು ಕೂಡ ಅತಿ ಮನೋಹರವಾಗಿರುವುದು. ಸೀತೆಯು ದುಃಖ ಶಾಂತಿಗಾಗಿ ಇಲ್ಲಿಗೆ ಬಂದೇ ಬರುವಳು. ಆಕೆಗೆ ವನವನ್ನು ಸುತ್ತಿ ಬಳಕೆಯುಂಟು. ಆದುದರಿಂದ ರಾಮನ ಪ್ರಿಯಪತ್ನಿಯಾದ ಆ ಜನಕಪುತ್ರಿಯು ಇಲ್ಲಿಗೆ ಬಾರದಿರಳು. ಹಾಗಿಲ್ಲವೇ ಜಿಂಕೆಯ ಕಣ್ಣಿನಂತೆ ಕಣ್ಣುಳ್ಳ ಅತಿ ಚತುರಳಾದ ಮತ್ತು ಲೋಕಪೂಜ್ಯಳಾದ ಆ ಸೀತೆಯು ರಾಮ ವಿಯೋಗದಿಂದ ಉಂಟಾದ ದುಃಖವನ್ನು ತಡೆಯಲಾರದೆ ಈ ಸಮೀಪದ ವನಕ್ಕಾದರೂ ಬರಬಹುದು. ಆಕೆಗೆ ವನವಾಸದಲ್ಲಿಯೂ ವಿಶೇಷ ಪ್ರೀತಿಯುಂಟು. ವನದಲ್ಲಿಯೂ ಸುತ್ತಿ ಬಳಕೆಯುಳ್ಳವಳು. ಆದುದರಿಂದ ರಾಮ ವಿಷಯವಾದ ದುಃಖದಿಂದ ತಪಿಸುತ್ತಿರುವ ಆಕೆಯು ಇಲ್ಲಿಗಾದರೂ ಅವಶ್ಯವಾಗಿ ಬಾರದೆ ಬಿಡಳು.
ರಾಮನಿಗೆ ಪ್ರಿಯಪತ್ನಿಯಾಗಿಯೂ ಜನಕ ಪುತ್ರಿಯಾಗಿಯೂ ಪತಿವ್ರತೆಯಾಗಿಯೂ ಇರುವ ಆ ಸೀತೆಯು ವನ್ಯ ಮೃಗಗಳಲ್ಲಿ ಬಹಳ ಆಸೆಯುಳ್ಳವಳು. ಅವುಗಳ ಕ್ಷೇಮವನ್ನು ವಿಚಾರಿಸುವುದಕ್ಕಾದರೂ ಇಲ್ಲಿಗೆ ಬರಬಹುದು. ಮತ್ತು ಆಕೆಯು ಸಂಧ್ಯೋಪಾಸನೆಯಲ್ಲಿಯೂ ಬಹಳ ಶ್ರದ್ಧೆಯುಳ್ಳವಳಾದುದರಿಂದ ಆ ಕಾರ್ಯಕ್ಕಾದರೂ ಈ ನದಿಗೆ ಬಂದೇ ಬರುವಳು, ಇದರಲ್ಲಿ ಸಂದೇಹವಿಲ್ಲ. ಈ ಅಶೋಕವನವು ಅವಳ ಗುಣಕ್ಕೂ ಸೌಭಾಗ್ಯಕ್ಕೂ ಅನುರೂಪವಾಗಿರುವುದು. ರಾಜಾಧಿರಾಜನಾದ ಶ್ರೀರಾಮನ ಪತ್ನಿಯಾಗಿಯೂ ಚಂದ್ರನಂತೆ ಪ್ರಸನ್ನ ಮುಖವುಳ್ಳವಳಾಗಿಯೂ ಇರುವ ಆ ಸೀತೆಯು ಬದುಕಿರುವುದೇ ನಿಜವಾದರೆ ಪುಣ್ಯ ಜಲವುಳ್ಳ ಈ ನದಿಗಂತೂ ಅವಶ್ಯವಾಗಿ ಬಂದೇ ಬರಬೇಕು ಎಂದು ಮಹಾತ್ಮನಾದ ಆ ಹನುಮಂತನು ಅನುಮಾನದಿಂದ ನಿಶ್ಚಯ ಮಾಡಿಕೊಂಡು, ಅಂದರೆ ಹಲವು ಪ್ರಮಾಣಗಳನ್ನಿಟ್ಟುಕೊಂಡು ಸೀತೆಯು ಇಲ್ಲಿಗೆ ಬರಲೇಬೇಕೆಂದು ನಿಶ್ಚಯ ಮಾಡಿಕೊಂಡು ಆ ಸೀತೆಯನ್ನೇ ನಿರೀಕ್ಷಿಸುತ್ತಾ ಸುತ್ತಲೂ ಚೆನ್ನಾಗಿ ಪುಷ್ಪಿಸಿದ ಆ ಶಿಂಶುಪಾ ವೃಕ್ಷದ ಎಲೆಗಳ ನಡುವೆ ಮರೆಯಾಗಿ ಕುಳಿತು ಅಲ್ಲಿಂದಲೇ ಆ ತೋಟದ ವಿಶೇಷಗಳೆಲ್ಲವನ್ನೂ ನೋಡುತ್ತಿದ್ದನು. ಇಲ್ಲಿಗೆ 14ನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.